ಮಾನ್ಯ ಅಧ್ಯಕ್ಷರೇ, SCP TSP ಯೋಜನೆಗಳಿಗೆ ನೀವು ಎಷ್ಟು ಖರ್ಚು ಮಾಡಿದ್ರಿ ನೀವು ಕಾಲದಲ್ಲಿ ಹೇಳಿ ನೋಡೋಣ, ಲೆಕ್ಕ ಕೊಡಿ. 4 ವರ್ಷ ಎಷ್ಟೆಷ್ಟು ಕೋಟಿ ಖರ್ಚು ಮಾಡಿದ್ರಿ ಹೇಳಿ ನೋಡೋಣ. ಅಲ್ಲ ಹೇಳಪ್ಪ, ನೀವು ನೀವೇ ಹೇಳ್ರಿ.
ಅಲ್ಲ, ನಿಮ್ಮ ಹತ್ರ ಇದೆಯಲ್ಲ. ಅಲ್ಲ,
ಅಲ್ಲ, ನೀವು ಹೇಳಿಯಪ್ಪ.
ಅವ್ರಿಗೇನು ಗೊತ್ತು?
ನಾವು ಕೂಡ 30,000 ಕೋಟಿಯನ್ನು ಮಾಡಿದ್ವಿ.
ನೀವು ಹೆಚ್ಚು ಮಾಡಿದ್ರೆ ಕಡಿಮೆ ಮಾಡಿದ್ರು ನಮಗಿಂತ. ನಾನು 17-18ರಲ್ಲಿ, ಕೂತ್ಕೊಳ್ಳಿ ಪ್ಲೀಸ್, 17-18ರಲ್ಲಿ 30,000 ಕೋಟಿ ಖರ್ಚು ಮಾಡಿದ್ದೆ. ಅದ್ ನೀವು 26,000 ಕೋಟಿ ಯಾಕೆ ತಗೊಂಡ್ಬಂದ್ರಿ? ಯಾಕ್ರಿ ತಗದ್ರಿ? ನಾನು ಈ ಸಾರಿ 34,014 ಕೋಟಿ ಇಟ್ಟಿದ್ದೀವಿ ಈ ವರ್ಷ SCP TSPಗೆ.
39,000.
ನಾವು 34 ಅಲ್ಲ ಸಾರಿ 39,000 39,000 ಚಿಲ್ಲರೆ ಕೋಟಿ ಇಟ್ಟಿದ್ದೀವಿ.
39 ಸರ್. 272. 272.
ನೀವೆಷ್ಟು ಇಟ್ಟಿದ್ರಿ ಹೇಳಿ ನೋಡೋಣ. ಇವರು ಬಹಳ SCP ಕೇಂದ್ರ ಸರ್ಕಾರ ಯಾಕೆ ಮಾಡಿಲ್ಲ? 48,000 ಲಕ್ಷ 48 ಲಕ್ಷ ಕೋಟಿ ಇದೆ. ಎಷ್ಟು ಖರ್ಚು ಮಾಡ್ತಿರೋದು SCP TSPಗೆ ಗೊತ್ತಾ ನಿಮ್ಗೆ?
ನೋಡಿ ಸರ್, ಸರ್.
ಅಲ್ಲಪ್ಪ, ಕೂತ್ಕೊಳ್ಳಿ ಪ್ಲೀಸ್, ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ, ನಾ ಹೇಳಿದ್ಮೇಲೆ ಮಾತಾಡಿ.
ಕೂಡಿ ಕೂಡಿ ಹೇಳಿ, ಮಾತಾಡಿ ಮಾತಾಡಿ, ಆಮೇಲೆ ಕೊಡ್ತೀನಿ, ಆಮೇಲೆ ಕೊಡ್ತೀನಿ, ಆಮೇಲೆ.
SCP TSPಗೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಿ ಕೇಂದ್ರ ಸರ್ಕಾರದಲ್ಲಿ? ಕೇವಲ 60,000 ಕೋಟಿ, 48 ಲಕ್ಷ ಬಜೆಟ್ ಗಾತ್ರ. ನೀವು ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು 60,000 ಕೋಟಿ. ಯಾವುದಾದ್ರೂ ರಾಜ್ಯದಲ್ಲಿ, ಬಿಜೆಪಿ ಇರ್ತಕ್ಕಂಥ ರಾಜ್ಯದಲ್ಲಿ SCP TSP ಆಗ್ತಿದೆಯಾ? ಯಾವ್ದಾದ್ರು ರಾಜ್ಯದಲ್ಲಿ SCP TSP ಆಗ್ತಿದೆಯಾ? ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣದಲ್ಲಿ ಖರ್ಚು ಮಾಡಬೇಕು ಅಂತಕ್ಕಂಥ ಕಾನೂನು ಇದೆಯಾ? ಬಹಳ ಹೇಳ್ತೀರಿ ನೀವು. TSP ಹಣ ಯಾಕೆ ಖರ್ಚು ಮಾಡ್ಬಿಟ್ರಿ? SCP ಹಣ ಯಾಕೆ ಖರ್ಚು ಮಾಡ್ಬಿಟ್ರಿ? ಇಡೀ ದೇಶದಲ್ಲಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಭಾಪತಿಯವರೇ, ಆಂಧ್ರ, ತೆಲಂಗಾಣ, ಕರ್ನಾಟಕ ಮೂರು ರಾಜ್ಯಗಳು ಬಿಟ್ರೆ ಬೇರೆ ಯಾವುದೇ ರಾಜ್ಯದಲ್ಲಿ ಇಲ್ಲ. ಆಯ್ತಾ? ಅದಾಯ್ತಾ? ರಿಸರ್ವೇಶನ್ ಇನ್ ಕಾಂಟ್ರಾಕ್ಟ್ಸ್ ಯಾವ ರಾಜ್ಯದಲ್ಲಿದೆ ಹೇಳಿ ನೋಡೋಣ. ಕೇಂದ್ರದಲ್ಲಿದೆಯಾ? ರಾಜಸ್ಥಾನದಲ್ಲಿದೆಯಾ? ಮಧ್ಯಪ್ರದೇಶದಲ್ಲಿದೆಯಾ? ಉತ್ತರ ಪ್ರದೇಶದಲ್ಲಿದೆಯಾ? ಯಾವ ರಾಜ್ಯದಲ್ಲೂ ಇಲ್ಲ. ಯಾವ ರಾಜ್ಯದಲ್ಲೂ ಇಲ್ಲ. Reservation in promotion.